ಇನ್ಕಲ್ಲು ಸರ್ವೆ ನಂಬರ್ ಮುನ್ನೂರ ಮೂವತ್ತೇಳು ಒಂದು ಎಕರೆ ಮಂಜೇಗೌಡ. ಈರ್ನಗೆರೆ ಹದಿನಾಲ್ಕು ಬಾರ್ ಒಂದು ಸರ್ವೆ ನಂಬರ್ ಎರಡು ಎಕರೆ ಇಪ್ಪತ್ತೈದು ಕುಂಟೆ G T Deve Gowda. Madagalli survey number ಹದಿನೇಳು ಒಂದು ಎಕರೆ G T Deve Gowda. Devanur survey number ತೊಂಬತ್ತೊಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ C N Manjegowda. Nachanahalli survey number ಇಪ್ಪತ್ತು ಇಪ್ಪತ್ನಾಲ್ಕು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಶೇಖರ್. ಕೆಸರೆ ಸರ್ವೆ ನಂಬರ್ ನಾನೂರ ಐವತ್ತು ನಾನೂರ ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಮಂಜೇಗೌಡ. ಬೆಲವತ್ತ ಸರ್ವೆ ನಂಬರ್ ಮೂವತ್ತೆರಡು H Vishwanath H Vishwanath. Hootagalli survey number ನಲವತ್ತು ಬಾರ್ ಒಂದು Gangaraju, Kupluru Gangaraju. Mysuru survey number ಎಂಬತ್ತಾರು ಮಂಜೇಗೌಡ, ಅದನ್ನು ಏಳು ಎಕರೆ ಎಂಟು ಕುಂಟೆ. ಮತ್ತೆ ಅಯ್ಯನುಂಡಿ ಸರ್ವೆ ನಂಬರ್ ಹದಿನಾರು ಶಿವಕುಮಾರ್. ದಟ್ಟಗಳ್ಳಿ ಸರ್ವೆ ನಂಬರ್ ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟರ್ ಮೇಲೆ ಕೊಟ್ಟಿರುವಂತದ್ದು. ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದೀವಲ್ಲ, ಜುಡಿಷಿಯಲ್ ಕಮಿಟಿ, ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ. ಮತ್ತೆ ಇನ್ನೊಂದು ಬೋಗಾದಿ ಸರ್ವೆ ನಂಬರ್ ನೂರ ಎಪ್ಪತ್ತು, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು, ಸರ್ವೆ ನಂಬರ್ ನೂರ ಎಪ್ಪತ್ಮೂರು, ಎರಡು ಎಕರೆ ಹನ್ನೊಂದು ಕುಂಟೆ ಸಾರಾ ಮಹೇಶ್, ಸಾರಾ ಮಹೇಶ್. ಅದಾದ ನಂತರ ಮಾನ್ಯ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು, ಎಲ್ಲಿದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ, ಇಪ್ಪತ್ತೊಂದು ಸಾವಿರ ಅಡಿ. ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಆ ಅದನ್ನೇ ಡೀಟೇಲ್ಸ್ ಇದ್ರ ಮುಂದೆ ಕೊಟ್ಟಿದ್ದೀವಿ, ತಗೊಂಡವ್ರೆ ಅಂತ ಹೇಳ್ತಾ ಇದ್ದೀನಿ. ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಅದರಲ್ಲೂ ಅವರು ಮೊನ್ನೆ ಕಳೆದ ವರ್ಷದಲ್ಲಿ ಕೆಲವು ನನ್ನಷ್ಟು ಜಾಗ ಒತ್ತುವರಿಯಾಗಿದೆ, ಇನ್ನೂ ನನಗೆ ಪರ್ಯಾಯ ನಿವೇಶನ ಕೊಟ್ಟು ಕೊಡಿ ಅಂತ ಹೇಳಿ ಈಗ ಹೊಸ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದನ್ನು ಮೂಡ ನೋಡ್ತಾ ಇದೆ, ಅದನ್ನು ಪರ್ಯಾಯ ನಿವೇಶನ ಕೊಡಬೇಕಾಗ್ತದೆ, ಅವ್ರಿಗೂ ಕೊಡ್ತೀವಿ, ಅದನ್ನು ಕೊಡ್ತೀವಿ. ಸೊ ಆದ್ರಿಂದ ಇದು ಕೆಲವಷ್ಟೇ ನಿದರ್ಶನಗಳು, ಇನ್ನೂ ಬಹಳ ಇದಾವೆ. ಮುಂದಿನ ದಿವಸಗಳಲ್ಲಿ ಡಾಕ್ಯುಮೆಂಟ್ಸ್ ತೆಗಿಯಕ್ಕೆ ಹೇಳಿದ್ರು, ಇಂಥವು ನೂರಾರು ಇದಾವೆ. ಮುಂದಿನ ಆ ಯಾರು ಇವ್ರು ಯಾರು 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 ವಿಶ್ವನಾಥ್, ಎಚ್ ವಿಶ್ವನಾಥ್, ಶೇಖರ್ ಎಲ್ಲ ಇದಾರಲ್ಲ, ಇವರೆಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಎರಡು ಜಾಯಿಂಟ್ ಅಲ್ವಾ?
ಸುರೇಶ್ ಅಲಾಟ್ಮೆಂಟ್ ಆಗಿದ್ದಾಗ ಏನು ಸರ್ ಇದು? ಸುರೇಶ್, ಈಗ ನೀವೇನು ಸರ್ ಜಿ ಟಿ ದೇವೇಗೌಡ, ಸುರೇಶ್ ಇಲ್ಲಿ ಜಿ T Deve Gowda, Manjegowda, Vishwanath, Kumar ಅಲ್ಲ ಸರ್, ಕುಮಾರಸ್ವಾಮಿ ಇಷ್ಟು ನನ್ನ ಪ್ರಶ್ನೆ ಕೇಳಿ ಸರ್.
ಬದಲಿ ನಿವೇಶನ, ಬದಲಿ ನಿವೇಶನ. ಹಾ
ಜಿ ಟಿ ದೇವೇಗೌಡ, ಮಂಜೇಗೌಡ, ವಿಶ್ವನಾಥ್, ಸಾರಾ ಮಹೇಶ್, ಎಚ್ ಡಿ ಕುಮಾರಸ್ವಾಮಿ ಇಷ್ಟು ಕೊಟ್ಟಿರುವಂತ ಜಮೀನೇನಿದೆ ಅದು ಅಕ್ರಮನ ಏನಂತ ಅದು ಕಾನೂನು ಅಲ್ಲ ಸರ್.
ಹಾ ಅದೇ ಗೊತ್ತಾಗ್ತದೆ.
ಈಗ ಇಷ್ಟು ತನಿಖೆ ಈಗ ಅಕ್ರಮನ ಕಾನೂನು ಬಾಹಿರ ಅದು
ಅದು ಜುಡಿಷಿಯಲ್ ಕಮಿಷನ್ ಮುಂದೆ ಹೇಳ್ತೀವಿ ಯಾವ್ದು ಅಕ್ರಮ ಏನು ಅಂತ. ಅವರು ಅವ್ರ ಕ್ವಶನ್ ಹೇಳ್ಬೇಕಲ್ಲ,
ಅವರು ಅವ್ರು ತೀರ್ಮಾನ ಮಾಡಿ.
ಮೇಲ್ನೋಟಕ್ಕೆ ಆಗ್ತದೆ
ಏ ಕೇಳ್ರಿ,
ಮೇಲ್ನೋಟಕ್ಕೂ ಇಲ್ಲ, ಅಲ್ಲಿ ಹೇಳ್ತೀವಿ, ಅಲ್ಲಿ ಹೇಳ್ತೀವಿ
ಅಲ್ಲ ಸರ್. ಅಲ್ಲ, ಈಗ ತನಿಖೆ ಬರೋದು ಬೇರೆ, ಈಗ ಅದು ಅಕ್ರಮ
ಈಗ ಯಾರ್ಯಾರು ಜಮೀನನ್ನ ಐವತ್ತು ಐವತ್ತು ಅನುಪಾತದಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ತನಿಖೆ ಮುಂದೆ.
ಇವೆಲ್ಲವೂ ಕೂಡ ಜುಡಿಷಿಯಲ್ ಕಮಿಷನ್ ಮುಂದೆ ಇದ್ದಾವೆ. Judicial Commission will look into these, to all these allotments to various persons and survey numbers, and they, they, the commission will give the report. ಆಮೇಲೆ ಇಂಗ್ಲಿಷ್ನಲ್ಲಿ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಏ ತಾಳ್ರಿ. Development Minister, he wants to speak to you for five minutes.
ಎಲ್ರಿಗೂ ನಮಸ್ಕಾರ.
Please cooperate.
ನಾನು ಮೊನ್ನೆ ನಮ್ಮ ಸ್ಪೀಕರ್ ಹತ್ರ ನಾನು ಬಹಳ ಗಲಾಟೆ ಮಾಡಿದೆ. ನೀವು ಕೇಳ್ತಾ ಇದ್ರಲ್ಲ ಯಾಕೆ ಹೌಸಲ್ಲಿ ಹೇಳಿಲ್ಲ ಅಂತ, ಅದೇ ನಾನು ಹೇಳ್ತಾ ಇದ್ದೀನಿ ರೀ, ಕೇಳಿಸ್ಕೊಳ್ಳಿ ಸ್ವಾಮಿ. ನಾನು ಹೇಳ್ ನಾನು ಬಹಳ ಗಲಾಟೆ ಮಾಡಿದೆ, ನಮ್ಗೆ ಅವಕಾಶ ಮಾಡಿಕೊಡಿ ನಾನು ಹೇಳ್ತೀನಿ ಅಂತ ಅಂತ. ಆದ್ರೆ ಸ್ಪೀಕರು ರೂಲಲ್ಲಿ ಇದನ್ನ ಅಲೋ ಮಾಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ನನಗೂ ಸ್ಪೀಕರು ಮಾತಾಡಬಾರ್ದು ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿ ಕೂರಿಸ್ಬಿಟ್ರು. ಇಲ್ಲ ಅಂದ್ರೆ ನಾನು ಅಲ್ಲೇನೇನೆ ಇವ್ರದ್ದು ಬಂಡವಾಳ ಎಲ್ಲ ಬಿಚ್ಚಿಡ್ತಾ ಇದ್ದೆ. ಈಗ ನೋಡಿ, ವಿರೋಧ ಪಕ್ಷದ ನಾಯಕರುಗಳು ಸ್ವಂತದವರು ಅಥವಾ ಅವ್ರ ರಿಲೇಟಿವ್ಸು, ಅವರ ಫ್ರೆಂಡ್ಸು, ಅವ್ರ ಸ್ನೇಹಿತಗಳಿಗೆ ಕೊಟ್ಟಿರುವಂಥದ್ದು ಬಹಳಷ್ಟಿದೆ. ಮಠಗಳಿಗೆ ಅವಕ್ಕೆ ಕೊಟ್ಟಿದ್ದೀನಿ, ನಾನು ಅದನ್ನ ಹೇಳಕ್ ಹೋಗಲ್ಲ. ವಿದ್ಯಾಸಂಸ್ಥೆಗಳಿಗೆ ಬದಲಿ ನಿವೇಶನಗಳು ಕೊಟ್ಟಿರೋದು ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಅದೆಲ್ಲ ಒಳ್ಳೆ ಕೆಲಸಕ್ಕೆ.
ಮಠದ್ದು ಸೇರಿ ಹೇಳಿ ಸರ್, ಪರವಾಗಿಲ್ಲ.
ರಾಂಗ್ ಅಂತ ಹೇಳ್ತಾ ಇಲ್ಲ ನಾನು ಇದನ್ನ, ಇದು ರಾಂಗ್ ತಪ್ಪು ಕೊಟ್ಟಿರೋದು ಅಂತ ನಾನು ಹೇಳ್ತಾ ಇಲ್ಲ. ಕಾನೂನು ಅಡಿಯಲ್ಲೇ ಕೊಟ್ಟಿರೋದು, ಅದು ಕೊಟ್ರೆ ಇದು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇರೋದು. ಅದರಿಂದ ಇನ್ಕಲ್ಲು ಸರ್ವೆ ನಂಬರ್ ಮುನ್ನೂರ ಮೂವತ್ತೇಳು ಒಂದ್ ಎಕರೆ ಮಂಜೇಗೌಡ, ಈರ್ನಗೆರೆ ಹದಿನಾಲ್ಕು ಬಾರ್ ಒಂದು ಸರ್ವೆ ನಂಬರ್ ಎರಡು ಎಕರೆ ಇಪ್ಪತ್ತೈದು ಕುಂಟೆ G T Deve Gowda, Madagalli survey number ಹದಿನೇಳು ಒಂದು ಎಕರೆ G T Deve Gowda, Devanur survey number ತೊಂಬತ್ತೊಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ C N Manjegowda, Nachanahalli survey number ಇಪ್ಪತ್ತು ಇಪ್ಪತ್ನಾಲ್ಕು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಶೇಖರ್, ಕೆಸರೆ ಸರ್ವೆ ನಂಬರ್ ನಾನೂರ ಐವತ್ತು ನಾನೂರ ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಮಂಜೇಗೌಡ, ಬೆಲವತ್ತ ಸರ್ವೆ ನಂಬರ್ ಮೂವತ್ತೆರಡು ಎಚ್ ವಿಶ್ವನಾಥ್ ಎಚ್ ವಿಶ್ವನಾಥ್, Hootagalli survey number ನಲವತ್ತು ಬಾರ್ ಒಂದು ಗಂಗರಾಜು, ಕುಪ್ಲೂರು ಗಂಗರಾಜು. ಮೈಸೂರು ಸರ್ವೆ ನಂಬರ್ ಎಂಬತ್ತಾರು ಮಂಜೇಗೌಡ, ಅದನ್ನು ಏಳು ಎಕರೆ ಎಂಟು ಕುಂಟೆ. ಮತ್ತೆ ಅಯ್ಯನುಂಡಿ ಸರ್ವೆ ನಂಬರ್ ಹದಿನಾರು ಶಿವಕುಮಾರ್. ದಟ್ಟಗಳ್ಳಿ ಸರ್ವೆ ನಂಬರ್ ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟರ್ ಮೇಲೆ ಕೊಟ್ಟಿರುವಂತದ್ದು. ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದೀವಲ್ಲ, ಜುಡಿಷಿಯಲ್ ಕಮಿಟಿ, ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ.
ಎಂಕ್ವೈರಿ ಆದ್ಮೇಲೆ
ಮತ್ತೆ ಇನ್ನೊಂದು ಬೋಗಾದಿ ಸರ್ವೆ ನಂಬರ್ ನೂರ ಎಪ್ಪತ್ತು, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು, ಸರ್ವೆ ನಂಬರ್ ನೂರ ಎಪ್ಪತ್ಮೂರು, ಎರಡು ಎಕರೆ ಹನ್ನೊಂದು ಕುಂಟೆ ಸಾರಾ ಮಹೇಶ್, ಸಾರಾ ಮಹೇಶ್. ಅದಾದ ನಂತರ ಮಾನ್ಯ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು, ಎಲ್ಲಿದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ, ಇಪ್ಪತ್ತೊಂದು ಸಾವಿರ ಅಡಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಆ ಅದನ್ನೇ ಡೀಟೇಲ್ಸ್ ಇದ್ರ ಮುಂದೆ ಕೊಟ್ಟಿದ್ದೀವಿ, ತಗೊಂಡವ್ರೆ ಅಂತ ಹೇಳ್ತಾ ಇದ್ದೀನಿ. ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ. ಈಗ ಅದರಲ್ಲೂ ಅವರು ಮೊನ್ನೆ ಕಳೆದ ವರ್ಷದಲ್ಲಿ ಕೆಲವು ನನ್ನಷ್ಟು ಜಾಗ ಒತ್ತುವರಿಯಾಗಿದೆ, ಇನ್ನೂ ನನಗೆ ಪರ್ಯಾಯ ನಿವೇಶನ ಕೊಟ್ಟು ಕೊಡಿ ಅಂತ ಹೇಳಿ ಈಗ ಹೊಸ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅದನ್ನು ಮೂಡ ನೋಡ್ತಾ ಇದೆ, ಅದನ್ನು ಪರ್ಯಾಯ ನಿವೇಶನ ಕೊಡಬೇಕಾಗ್ತದೆ, ಅವ್ರಿಗೂ ಕೊಡ್ತೀವಿ, ಅದನ್ನು ಕೊಡ್ತೀವಿ. ಸೊ ಆದ್ರಿಂದ ಇದು ಕೆಲವಷ್ಟೇ ನಿದರ್ಶನಗಳು, ಇನ್ನೂ ಬಹಳ ಇದಾವೆ. ಮುಂದಿನ ದಿವಸಗಳಲ್ಲಿ ಡಾಕ್ಯುಮೆಂಟ್ಸ್ ತೆಗಿಯಕ್ಕೆ ಹೇಳಿದ್ವು, ಇಂಥವು ನೂರಾರು ಇದಾವೆ. ಮುಂದಿನ ಆ ಯಾರು ಇವ್ರು ಯಾರು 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 ವಿಶ್ವನಾಥ್, ಎಚ್ ವಿಶ್ವನಾಥ್, ಶೇಖರ್ ಎಲ್ಲ ಇದಾರಲ್ಲ, ಇವರೆಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಎರಡು ಜಾಯಿಂಟ್ ಅಲ್ವಾ?
ಸುರೇಶ್ ಅಲಾಟ್ಮೆಂಟ್ ಆಗಿದ್ದಾಗ ಏನು ಸರ್ ಇದು? ಸುರೇಶ್, ಈಗ ನೀವ್ ಹೇಳ್ತೀರಿ sir G T Deve Gowda, Suresh ಇಲ್ಲಿ ಜಿ ಟಿ ದೇವೇಗೌಡ, ಮಂ- ಮಂಜೇಗೌಡ, ವಿಶ್ವನಾಥ್, ಕುಮಾರ್, ಅಲ್ಲ ಸರ್, ಕುಮಾರಸ್ವಾಮಿ ಇಷ್ಟು.
ಬದಲಿ ನಿವೇಶನ, ಬದಲಿ ನಿವೇಶನ.
ನಾನು ಪ್ರಶ್ನೆ ಕೇಳಿ ಸರ್.
ಹಾ
ಜಿ ಟಿ ದೇವೇಗೌಡ, ಮಂಜೇಗೌಡ, ವಿಶ್ವನಾಥ್, ಸಾರಾ ಮಹೇಶ್, ಎಚ್ ಡಿ ಕುಮಾರಸ್ವಾಮಿ ಇಷ್ಟು ಕೊಟ್ಟಿರುವಂತ ಜಮೀನೇನಿದೆ ಅದು ಅಕ್ರಮನ ಏನಂತ ಆ ಕಾನೂನು ಅಲ್ಲ ಸರ್, ಈಗ ವಿಷ್ಣು ತಂದೆ ಈಗ ಅಕ್ರಮನ ಕಾನೂನು ಬಾಹಿರ ಅದು?
ಹಾ ಅದೇ ಗೊತ್ತಾಗ್ತದೆ, ಅದು ಜುಡಿಷಿಯಲ್ ಕಮಿಷನ್ ಮುಂದೆ ಹೇಳ್ತೀವಿ ಯಾವ್ದು ಅಕ್ರಮ ಏನು ಅಂತ. ಅವರು ಅವ್ರ ಕ್ವಶನ್ ಹೇಳ್ಬೇಕಲ್ಲ,
ಅವರು ಅವ್ರು ತೀರ್ಮಾನ ಮಾಡಿ.
ಮೇಲ್ನೋಟಕ್ಕೆ ಆಗ್ತದೆ.
ಏ ಕೇಳ್ರಿ,
ಮೇಲ್ನೋಟಕ್ಕೂ ಇಲ್ಲ, ಅಲ್ಲಿ ಹೇಳ್ತೀವಿ, ಅಲ್ಲಿ ಹೇಳ್ತೀವಿ
ಅಲ್ಲ, ಈಗ ತನಿಖೆ ಬರೋದು ಬೇರೆ, ಈಗ ಅದು
ಈಗ ಯಾರ್ಯಾರು ಜಮೀನನ್ನ ಐವತ್ತು ಐವತ್ತು ಅನುಪಾತದಲ್ಲಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ತನಿಖೆ ಮುಂದೆ.
ಇವೆಲ್ಲವೂ ಕೂಡ ಜುಡಿಷಿಯಲ್ ಕಮಿಷನ್ ಮುಂದೆ ಇದ್ದಾವೆ. Judicial commission will look into this to all these allotments to various persons and survey numbers, and they, they, the commission will give the report. ಆಮೇಲೆ ಇಂಗ್ಲಿಷ್ನಲ್ಲಿ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಏ ತಾಳ್ರಿ, ತಾಳಪ್ಪ, ಸ್ವಲ್ಪ ಕೂತ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಇಂಗ್ಲಿಷ್ನಲ್ಲಿ ಒಂದೆರಡು ಸೆಂಟೆನ್ಸ್ ಹೇಳ್ಬಿಡ್ತೀನಿ, ಆಮೇಲೆ ನೀವು ಪ್ರಶ್ನೆ ಕೇಳಿ. ಇಂಗ್ಲಿಷ್ನಲ್ಲಿ survey number four sixty four, three acres thirteen guntas of Kesare village, Mysuru taluk, is purchased by one Mallikarjuna Swamy, who is a brother-in-law of, of mine. According to B J P and J D S, this land attracts P T C L Act. It is totally false, not based on any document.